ನೇತೃತ್ವದಲ್ಲಿ ಪಥಸಂಚಲನ ನಡೆದಿರುವುದು. ಮೂರನೇ ತಂಡ ವಿದ್ಯಾರ್ಥಿ.
ಬಾ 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 ಬಾ. ಹ್ಞೂ.
ಅತಿಥಿ ಮಹೋದಯರು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು.
एक साथ जोर से शुरू कर।
बोलो भारत माता की, बोलो भारत माता की, वंदे वंदे।
माता की।
ಧ್ವಜಾವಂದನೆಯ ಪಥಸಂಚಲನ ಪ್ರಾರಂಭವಾಯಿತು. ಅತಿ ಅದ್ಭುತವಾಗಿ ಈ ಒಂದು ಪಥಸಂಚಲನ ನಡೆದಿರುವುದು. ಅತಿಥಿ ಮಹೋದಯರಿಗೆ ಹಾಗೂ ಧ್ವಜವಂದನೆ ಕಾರ್ಯಕ್ರಮ ಮೊದಲಿಗೆ ನಾಯಕತ್ವದಲ್ಲಿ ಪಥಸಂಚಲನ ನಡೆದಿರುವುದು.
ಅತಿ ಅದ್ಭುತವಾದಂಥ, ನೋಡಲು ಬಹಳ ಸುಂದರವಾಗಿ ಮಕ್ಕಳು ಹೆಜ್ಜೆ ಹಾಕುತ್ತಿದ್ದಾರೆ.
हाथ नीचे,
ಮೂರನೇ ತಂಡ ವಿದ್ಯಾರ್ಥಿನಿಯರ ತಂಡ.
नीचे।
ಬಹಳ ಸುಂದರವಾಗಿ ಮಕ್ಕಳು ಮಾರ್ಚ್ ಪಾಸ್ಟ್ ಅನ್ನು ಮಾಡುತ್ತಿದ್ದಾರೆ. ಈ ಒಂದು ಧ್ವಜ ಧ್ವಜವಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳು.
Class
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರೇಡ್ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿಯರಾದ ಭಾವನಾ ಮಿಸ್ ಅವರು ವಹಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂತಹ ಕುಮಾರಿ ಅಕ್ಷತಾ ಅವರು ಬಂದು ಈ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು. ವಹಿಸಿಕೊಳ್ಳಬೇಕು. ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು. ಸಂಗನ ಸಂಗನ ಬಸವ ಕುಂಬಾರ್ ಇವರು ಸಹ ಈ ಒಂದು ವೇದಿಕೆಯಲ್ಲಿ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಳ್ಳಬೇಕು. ಸುರೇಶ್ ಮರ್ಗೋರ್ ಅವರು ಸಹ ಈ ಒಂದು ವೇದಿಕೆಯಲ್ಲಿ ಅಲಂಕರಿಸಿಕೊಳ್ಳಬೇಕು. ವಾಸುದೇವ್ ಕಾಂಬ್ಳೆ ಇವರು ಸಹ ಈ ವೇದಿಕೆಯನ್ನು. ಶಿಕ್ಷಕ ವೃಂದದವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಲು ಸಹಕರಿಸಬೇಕು. ಶಾಂತತೆ, ವಿದ್ಯಾರ್ಥಿಗಳಿಗೆ ಶಾಂತತೆಯಿಂದ ಕೂಡಿಸಿಕೊಳ್ಳತಕ್ಕಂಥ ವ್ಯವಸ್ಥೆ ಮಾಡಬೇಕು. ಒಂಬತ್ತನೇ ತರಗತಿ ಮಾಲಶ್ರೀ ಹಾಗೂ ಸಂಗಡಿಗರಿಂದ ಪ್ರಾರ್ಥನೆ ಗೀತೆ.
ಶ್ರೀಕಾರನೆ ಶ್ರೀನಿವಾಸನೆ ಶೇಷಾದ್ರಿಗಿರಿವಾಸ ಶ್ರೀರಮಣನೆ ಶ್ರೀಚಕ್ರ ಶ್ರೀಶಂಖಭೂಷಿತನೆ ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶಕ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ್ವರ. ಭದ್ರಾದ್ರಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವನೇ, ಕರೆದಾಗ ಬಂದರೆ ಕಾಯೋ ನೀಲಾಮಯ ಶ್ರೀಕರನೇ ಶ್ರೀನಿವಾಸನೇ ಶೇಷಾದ್ರಿ ಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀ ಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ.
ಕರವನು ಮುಗಿದು ವಂದಿಸುತ್ತ ಸ್ವಾಗತ ಗೀತೆಯ ಹಾಡುವೆವು, ದಯವಿರಲೆಂದು ಬೇಡುವೆವು, ಹರಸಿರಿಯೆಂದು ಹಾಡುವೆವು. ಇಂದಿನ ದಿನವೇ ಶುಭ ದಿನವು, ಹಾಡುತ್ತಲಿಹದು ತನು ಮನವು. ಬಂದಿಹ ನಮ್ಮ ಅತಿಥಿಗಳಿಗೆ ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ. ಸದಮಲ ಮನದ ಮಹಾಜನರೇ, ಸಂತೋಷದ ಹರುಷದ ಕೂಟವಿದು, ದಯವಿರಲೆಂದು ಬೇಡುವೆವು, ಹರಸಿರಿಯೆಂದು ಹಾಡುವೆವು. ಇಂದಿನ ದಿನವೇ ಶುಭ ದಿನವು, ಹಾಡುತ್ತಲಿಹದು ತನು ಮನವು. ಬಂದಿಯ ನಮ್ಮ ಅತಿಥಿಗಳಿಗೆ ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ. ಇಂದಿನ ದಿನವೇ ಶುಭ ದಿನವು, ಹಾಡುತ್ತಲಿಹದು ತನು ಮನವು. ಬಂದಿಯ ನಮ್ಮ ಅತಿಥಿಗಳಿಗೆ ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ.
ಕೋಲ್ಸಿಸಿ ನಿವೃತ್ತ ಶಿಕ್ಷಕರು ಇವರು ಕೂಡ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೊಡುತ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು.
ಹೋರಾಟದಿಂದಲೇ ಆಯಿತು ಆಂಗ್ಲರ ಅಂತ್ಯ, ಹೋರಾಟದಿಂದಲೇ ಆಯಿತು ಆಂಗ್ಲರ ಅಂತ್ಯ, ದೇಶಕ್ಕಿಂದು ಸ್ವಾತಂತ್ರ್ಯದ ಅಮೃತ ಮಹೋತ್ಸವ. ಈಗ ಮುಂದಿನ ಕಾರ್ಯಕ್ರಮವನ್ನು
ಸ್ಪಂದನ.
ಬಾ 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 ಬಾ. ಹ್ಞೂ.
ಅನಿಸಿಕೆಯನ್ನು ಹೇಳ್ತಿರುವಂತ ವಿದ್ಯಾರ್ಥಿ.
ನನ್ನ ಹೆಸರು ಬಯ್ಯಪ್ಪ ಗೌಡ. ಈ ದಿನ ನಮಗೆ ಆಗಸ್ಟ್ ಇಂದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಮಾತನಾಡಲು ಬಯಸುತ್ತೇನೆ. ಈ ದಿನ ನಮಗೆ ಬ್ರಿಟಿಷರು ಮುಕ್ತಿ ಪಡೆದ ದಿನ. ಈ ದಿನ ನಾವು ಸ್ವಾತಂತ್ರ್ಯಕ್ಕಾಗಿ.